Chota golgumbaz ಅಂತ ಅನ್ನಕ್ಕೆ ಇದಕ್ಕೆ ಗೋಲ್ ಗುಮ್ಮಟ್ಗೂ ಮತ್ತು ಇದಕ್ಕೆ ಸ್ವಲ್ಪನೂ ಕೂಡ ಹೋಲಿಕೆ ಇಲ್ಲ. ಬಹಳಷ್ಟು ಮಸೀದಿಗಳಿರುತ್ತೆ, ಅಲ್ಲಿ ಎಲ್ರೂ ಒಂದೇ ಕಡೆ ಕೂತ್ಕೊಂಡು ನಮಾಜನ್ನ ಮಾಡಕ್ಕಾಗಲ್ಲ. ಅದಕ್ಕೆ ಇನ್ ಡೆಪ್ತ್ ಆಗಿ ನಾವು ನೋಡಿದ್ರೆ ಪ್ರತಿಯೊಂದು ಡಿಸೈನು ಕಂಪ್ಲೀಟ್ ಡಿಫ್ರೆಂಟ್ ಆಗಿದೆ ಫ್ರೆಂಡ್ಸ್. ಬಹುಮನಿ ಸುಲ್ತಾನರ ಶೈಲಿ ಒಳಗೆ ಕಟ್ಟಿರ್ತಾರೆ. ನಮಸ್ಕಾರ ಯೂಟ್ಯೂಬ್ ಫ್ಯಾಮಿಲಿ, ಮತ್ತೊಂದು ನಮ್ಮ ಹೊಸ ವಿಡಿಯೋದಲ್ಲಿ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಎಲ್ಲಿ ಬಂದಿನಪ್ಪ ಅಂದ್ರೆ,
ನೀ ಏನ್ ಹೇಳ್ತೀನಿ ನಾ ಹೇಳ್ತೀನಿ ಕೇಳ್ರಿ. ಇವತ್ತ ನಾವು ಚೋಟಾ ಗೋಲ್ ಗುಂಬಜ್ ಬಂದೀವಿ, ನೋಡಕತ್ತಿರ್ಬೇಕು ಮಿನಿ ಗೋಲ್ ಗುಂಬಜ್ ನೋಡು ಬೈ ಹೆಂಗ್ ಕಟ್ಟಾರ.
ಏ ಹುಚ್ಚ, ನಿನಗೇನ್ ಗೊತ್ತಿದ್ರಿ ಇತಿಹಾಸ ಇದಕ್ಕ? ನೋಡಿ ಫ್ರೆಂಡ್ಸ್, ಬಹಳಷ್ಟು ಮಂದಿ ಇವ್ನಂಗೆ ತಪ್ಪಾಗಿ ಗುರುತಿಸ್ತಾ ಇದ್ದಾರೆ ಈ ಒಂದು ಪ್ಲೇಸಕ್ಕೆ. ಯಾಕಂದ್ರೆ ಇದು Ani_UL_Mulk_Tomb ಅಂತ ಕರೀತಾರೆ ಇದಕ್ಕೆ. ಇವ ಇದನ್ನೆಲ್ಲ ನೋಡಿ ಗೋಲ್ ಗುಮ್ಮಟ ತರಾನೇ ಇದೆ ಅಂತೇಳಿ ಚೋಟಾ ಗೋಲ್ ಗುಮ್ಮಟ ಅಂತ ಹೇಳಾಕ್ತಾನೆ. ಆದ್ರೆ ಚೋಟಾ ಗೋಲ್ ಗುಮ್ಮಟ ಅಲ್ಲ. ಇದ್ರ ಬಗ್ಗೆ ಸಂಪೂರ್ಣವಾದ ನಿಮಗೆ ಮಾಹಿತಿ ಕೊಡ್ತೀನಿ. ದಯವಿಟ್ಟು ಯಾರಾದ್ರೂ ಈ ವಿಡಿಯೋನ ಹೊಸದಾಗಿ ನೋಡ್ತಿದ್ರೆ ಲೈಕ್ ಮತ್ತು ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಬರ್ರಿ, ಆ ಒಂದು ವಿಡಿಯೋನ ನಿಮ್ಗೆ ತೋರಿಸ್ತೀನಿ. ಇದೇನ್ ನೋಡ್ತಾ ಇದೀರಲ್ಲ, ಇದಕ್ಕ Ani_UL_Mulk_Tomb ಅಂತ ಕರೀತಾರೆ. ಇದಕ್ಕಿಂತ ಮುಂಚೆ ಇದಕ್ಕ ಬರೇ Ani_UL_Mulk ಅಂತ ಅಷ್ಟೇ ಕರಿತಿದ್ರು. ಈ ತೋಂಬ ಅಂತ ಯಾಕೆ ಕರೀತಾರಂದ್ರೆ, ಈ ಒಂದು ಭಾಗಕ್ಕ ಆದಿಲ್ ಶಾಹಿಯವರ ಒಂದು ಸಾಮ್ರಾಜ್ಯದಲ್ಲಿ ಒಬ್ರು Ani_UL_Mulk ಅಂತೇಳಿ ಒಬ್ರು ಸೈನ್ಯದ ಮುಖ್ಯಸ್ಥರಾಗಿರ್ತಾರೆ. ಇಲ್ಲೆಲ್ಲ ಕುದುರೆಗಳ ಮೇಲೆ ಹತ್ತಿ ಆಮೇಲೆ ಯುದ್ಧ ಮಾಡುವುದು ಹೇಗೆ, ಆಮೇಲೆ ಯಾವ ರೀತಿ ಯುದ್ಧ ಮಾಡಬೇಕು ಅದನ್ನೆಲ್ಲ ಈ ಒಂದು ಆರ್ಮಿ ಟ್ರೈನಿಂಗ್ ಸೆಂಟರ್ ಅಲ್ಲಿ ಸೈನಿಕರಿಗೆ ಕಲಿಸ್ತಾ ಇದ್ರು. ಇಲ್ಲ ಚೋಟಾ ಗೋಲ್ ಗುಮ್ಮಟ ಅಂತ ಅನ್ನಕ್ಕೆ ಇದಕ್ಕೆ ಗೋಲ್ ಗುಮ್ಮಟ್ಗೂ ಮತ್ತು ಇದಕ್ಕೆ ಸ್ವಲ್ಪನೂ ಕೂಡ ಹೋಲಿಕೆ ಇಲ್ಲ. ಇಲ್ಲಿ ನೋಡ್ಬೋದು. ಯಾಕಂದ್ರೆ ಗೋಲ್ ಗುಮ್ಮಟ್ಗೆ ನಾವು ನೋಡ್ತೀವಿ, ಬಾಜು ನಾಲ್ಕು ಪಿಲ್ಲರ್ ತರ ಕಾಣ್ತಾವೆ, ಈ ಕಡೊಂದು ಆ ಕಡೊಂದು ಆ ಕಡೊಂದು. ಬಟ್ ಇದಕ್ಕೆ ಪಿಲ್ಲರ್ ಇಲ್ಲ, ಏನೂ ಇಲ್ಲ. ಬಹುಮನಿ ಸುಲ್ತಾನರ ಶೈಲಿ ಒಳಗೆ ಕಟ್ಟಿರ್ತಾರೆ. ಯಾಕಂದ್ರ Ani_UL_Mulk ಅನ್ನೋರು ಆರ್ಮಿ ಜಲ್ ಜನರಲ್ ಏನಿರ್ತಾರಲ್ಲ, ಅವರು ಬಹುಮನಿ ಸುಲ್ತಾನರ ಕಡೆ ಮುಂಚೆ ಕೆಲಸ ಮಾಡ್ತಾ ಇದ್ರು. ಆಮೇಲೆ ಈ ಕಡೆ ಬಂದಿರ್ತಾರೆ. ಅವರು ಒಂದು ಶೌರ್ಯ ಧೈರ್ಯನ ಮೆಚ್ಚಿ ಆದಿಲ್ ಶಾಹಿ ಅವರು ಅವರಿಗೆ ಕರ್ಸಿರ್ಬೋದು ನಮ್ಮ ಸೈನ್ಯಲ್ಲಿ ಜಾಯಿನ್ ಆಗಿ ಅಂತ ಹೇಳಿ. ಸೊ ಅವಾಗ ಏನ್ ಮಾಡ್ತಾರೆ ಅಂದ್ರೆ ಅವ್ರದೇ ಒಂದು ಶೈಲಿಯಲ್ಲಿ ಕಟ್ಟಿರ್ತಾರೆ ಈ ಒಂದು. ಆಮೇಲೆ ಗೋಲ್ ಗುಮ್ಮಟ ಒಳಗೆ ನೀವು ನೋಡ್ಬೋದು, ಒಳಗಡೆ ಎಲ್ಲ ಹಿಂಗೆ ಸ್ಟೆಪ್ಸ್ ಎಲ್ಲ ಇದಾವೆ, ಬಟ್ ಇದಕ್ಕೆ ಸ್ಟೆಪ್ಸ್ ಇಲ್ಲ. ಆಮೇಲೆ ಗೋಲ್ ಗುಮ್ಮಟ್ಗೆ ಮುಂದೆ ನೋಡ್ಬೋದು ಒಂದು ಮಸೀದಿ ಇದೆ, ಬಟ್ ಇಲ್ಲೊಂದು ಮಸೀದಿ ಇದೆ ನೋಡ್ಬೋದು. ಸೊ ಫ್ರೆಂಡ್ಸ್, ಅಲ್ಲಿ ಮೂರು ಕಮಾನ್ ನಿಮ್ಗೆ ಕಾಣ್ತಿರ್ಬೋದು, ಒಂದು ಕಂಪೌಂಡ್ ವಾಲ್ ತರ ಇರುತ್ತದು. ಸೊ ಯಾವುದೇ ಒಂದು ಕಟ್ಟಡ ಕಟ್ಟೋಕ್ಕಿಂತ ಮುಂಚೆ ಒಂದು ಸಣ್ಣ ಕಟ್ಟಡ ಕಟ್ಟಿ ನೋಡಿರ್ತಾರೆ. ಆ ಈ ಒಂದು ಕಟ್ಟಡ ಕಟ್ಟುವಾಗ ಏನಾದ್ರೂ ಬಿರುಕು ಬಿಡ್ಬೋದು, ಗಟ್ಟಿಯಾಗಿದೆ ಇಲ್ವಾ ಅಂತೇಳಿ ನೋಡೋಕ್ಕೊಂದು ಆ ರೀತಿ ಕಟ್ಟಿರುವಂತ ಒಂದು ಕಂಪೌಂಡರ್ ಆಗಿರ್ಬೋದು. ಇನ್ನೊಂದು ಇನ್ನೊಂದು ವಿಷಯದಲ್ಲಿ ಏನಾಗುತ್ತಂದ್ರೆ, ಆ ಒಂದು ಕಮಾನು ಬಿಜಾಪುರ್ಗೆ ಟ್ರಾವೆಲರ್ಸ್ ಎಲ್ಲ ಬರ್ತಾರೆ. ಅಂದ್ರೆ ಬಿಜಾಪುರ ಒಂದು ಸಾಮ್ರಾಜ್ಯ ಇರುತ್ತಲ್ಲ, ಬೇರೆ ಬೇರೆ ರಾಜ್ಯ ಕಡೆಯಿಂದ ಎಲ್ಲ ಬಂದಿರ್ತಾರೆ. ಸೊ ಅವಾಗ ಏನ್ ಮಾಡ್ತಾರಂದ್ರೆ ಇಲ್ಲಿ ಅವರು ಬಂದ್ರೆ ಒಬ್ರೇ ಬರಲ್ಲ, ಅಂದ್ರೆ ಅವ್ರ ಜೊತೆ ಕುದುರೆ ಮತ್ತು ಸಾಮಾನುಗಳು, ಯುದ್ಧ ಯುದ್ಧಕ್ಕೆ ಬೇಕಾಗಿರುವಂತ ಶಸ್ತ್ರ ಅಸ್ತ್ರ ಶಸ್ತ್ರಗಳನ್ನ ತಗೊಂಡೇ ಬಂದಿರ್ತಾರೆ. ಯಾಕಂದ್ರೆ ಯಾವಾಗೂ ಅವ್ರ ಮೇಲೆ ಯುದ್ಧ ಆಗ್ಬೋದು, ಏನಾದ್ರೂ ಹಿಂಗ ಆಗ್ಬೋದು ಅಂತ ಹೇಳಿ ತಂದಿರ್ತಾರೆ. ಸೊ ಅವಾಗ ಅಲ್ಲಿ ಏನ್ ಮಾಡ್ತಾರಂದ್ರೆ, ಆ ಆ ಒಂದು ಜಾಗದಲ್ಲಿ ಅವರಿಗೆ ಸರ್ವೈಸ್ ತರ ಒಂದು ಮಾಡಿರ್ತಾರೆ, ಅಂದ್ರೆ ವಿಶ್ರಾಂತಿ ಗೃಹ ತರ ಮಾಡಿರ್ತಾರೆ. ಸೊ ಅದೇ ರೀತಿ ಆ ಕಡೆ ಒಂದು ಈದ್ಗಾ ಮೈದಾನ ಅಂತ ಇದೆ, ಅದನ್ನು ಕೂಡ ತೋರಿಸ್ತೀನಿ. ದಯವಿಟ್ಟು ಈ ವಿಡಿಯೋನ ಪೂರ್ತಿಯಾಗಿ ನೋಡ್ರಿ, ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಗೋಲ್ ಗುಮ್ಮಟ್ಗೂ ಇದಕ್ಕೆ ಹೋಲಿಸುವಂಗ ಏನು ಹೋಲಿಕೆನೂ ಇಲ್ಲ. ಯಾಕಂದ್ರೆ ಇಲ್ಲಿ ಸ್ಥಳೀಯ ಜನರು ಬಹಳಷ್ಟು ಜನ ಏನ್ ಮಾಡ್ತಾರಂದ್ರೆ ಈ ಒಂದು ಗುಮ್ಮಟವನ್ನ ನೋಡಿ, ಅಂದ್ರೆ ಮೇಲ್ ಗುಮ್ಮಟ ಇದೆ ಅಲ್ಲ, ಹೀಗಾಗಿ ಇದನ್ನು ಛೋಟಾ ಗೋಲ್ ಗುಮ್ಮಟ ಅಂತ ಕರೀತಾರೆ. ಬಟ್ ಇದಕ್ಕೆ ಅದಕ್ಕೆ ಏನು ಹೋಲಿಕೆ ಇಲ್ಲ. Ani_UL_Mulk ಅವರ ಸಮಾಧಿ ಇದೆ, ಇಲ್ಲಿ ನೋಡ್ಬೋದು, ನೀವು ಕಾಣ್ತಿರ್ಬೋದು, ಇಲ್ಲಿಂದಾನೇ ನೋಡ್ಬೋದು ನೀವು. ಬಟ್ ಇಲ್ಲಿ ಎ ಎಸ್ ಐ ಡಿಪಾರ್ಟ್ಮೆಂಟ್ದವರು ಇದಕ್ಕೆ ಇವತ್ತು ಶನಿವಾರ ಇರೋದ್ರಿಂದ ಇದಕ್ಕೆ ಲಾಕ್ ಮಾಡಿದ್ದಾರೆ. ಕೆಲವೊಂದ್ ಸರ್ತಿ ಇದು ಓಪನ್ ಆಗಿರುತ್ತೆ, ಕೆಲವೊಂದ್ ಸರ್ತಿ ಲಾಕ್ ಆಗಿರುತ್ತೆ. ಇದು ಇಲ್ಲಿ ಒಳಗಡೆ ಒಂದು ಡೈಮಂಡ್ ಕಟಿಂಗ್ ಏನಿದೆ ಅಲ್ಲ, ಅದರಿಂದ ಪ್ರತಿಧ್ವನಿ ಕೇಳಿಸ್ತಿದೆ. ಆಮೇಲೆ ಖುಲ್ಲವಾದ ಜಾಗದಲ್ಲಿ ನೀವು ಎಲ್ಲಿ ಹೋದ್ರೂ ಆ ರೀತಿ ಒಂದು ಆ, ಇದು ಕೇಳಿಸುತ್ತೆ ಇಲ್ಲಿ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ದೊಡ್ಡ ದೊಡ್ಡ ಕಮಾನು, ಮೇಲೆ ಸಣ್ಣ ಕಮಾನು. ಇದು ಒಂದು ಬಹುಮನಿ ಆ, ಸುಲ್ತಾನರ ಒಂದು ಶೈಲಿಯಲ್ಲಿ ಕಟ್ಟಿರ್ತಾರೆ ಇದು. ಇಲ್ಲಿ ನೋಡಿ. ಸೊ ಅದೇ ರೀತಿ ಇದ್ರ ಹಿಂದ್ಗಡೆ ಏನಿದೆ ಅಂತ ನೋಡೋಣ ಬನ್ನಿ ಹಂಗೆ. ನೋಡಿ ಫ್ರೆಂಡ್ಸ್, ಇದ್ರ ಹಿಂದ್ಗಡೆ ಎಲ್ಲ ಈ ರೀತಿ ಕಾಣುತ್ತೆ ನೋಡಿ. ಇದು ಬಯಲುವಾದ ಪ್ರದೇಶ ಎಷ್ಟೊಂದು ದೊಡ್ಡದಾಗಿದೆ ನೋಡಿ. ಸಮಾಧಿ ಇರ್ಬೋದು ಅಥವಾ ಏನಾದ್ರೂ ಕಟ್ಟೆ ತರ ಮಾಡಿದ್ದಾರೆ. ಇದು ಏನಂತ ನಿಮ್ಗೆ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡೋದನ್ನ ಮರೆಯಕ್ ಹೋಗಬೇಡಿ. ಇದೇನ್ ನೋಡಿದ್ರಲ್ಲ Ani_UL_Mulk Tomb ಅಂತ. ಸೊ ಅದೇ ರೀತಿ ಇಲ್ಲಿ ಒಂದು ಮಸೀದಿ ಇದೆ ಅಲ್ಲ, ಇದ್ರ ಹಿಂದ್ಗಡೆನೂ ಆ, ಏನೇನಿದೆ ಅಂತ ನೋಡೋಣ. ಅದೇ ರೀತಿ ಆ, ಈ ಒಂದು ಸ್ಥಳದ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಇತ್ತಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸೋದನ್ನ ಮರೆಯಕ್ ಹೋಗಬೇಡಿ. ಸೊ ಅದೇ ರೀತಿ ಆ, ಯಾವುದೇ ಒಂದು ಪ್ಲೇಸಿನ ಯಾವುದೇ ಒಂದು ಇ- ಐತಿಹಾಸಿಕ ಸ್ಮಾರಕದು ಆ, ನಿಜವಾದ ಒಂದು ಇತಿಹಾಸನ ನಾವು ಹೇಳಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ಈ ಒಂದು ವಿಡಿಯೋನ ದಯವಿಟ್ಟು ಪೂರ್ತಿಯಾಗಿ ನೋಡ್ತೀರಿ. ಸೊ ಅದೇ ರೀತಿ ಇಲ್ಲಿ ನೋಡಿ, ಈ ಒಂದು ಮಸೀದಿಯ ಹಿಂದಿನ ಭಾಗ. ಆಮೇಲೆ ಯಾವುದೇ ಒಂದು ಮಸೀದಿ ಕಟ್ಟಿದ್ರೆ ಅವರು ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿ ಕಟ್ಟಿರ್ತಾರೆ. ಮತ್ತೆ ಅದಕ್ಕೆ ಒಂದು ವಾಸ್ತು ಕೂಡ ಇರುತ್ತೆ, ಅಂದ್ರೆ ಪೂರ್ವ ಮತ್ತು ಪಶ್ಚಿಮ ದಿಶೆಯಲ್ಲಿ ಕಟ್ಟಿರ್ತಾರೆ. ಬಟ್ ಈ ಒಂದು ಮಸೀದಿ ಆ ರೀತಿ ಕಟ್ಟಿಲ್ಲ. ಈ ಒಂದು ಮಸೀದಿ ಸ್ವಲ್ಪ ಕ್ರಾಸ್ ಆಗಿದೆ. ಆಮೇಲೆ ಈ ಒಂದು ಟಾಂಬ್ ಏನ್ ನೋಡಿದ್ರಲ್ಲ, ಇದು ಕಟ್ಟಿ ಬಹಳಷ್ಟು ವರ್ಷಗಳ ನಂತರ ಇದೊಂದು ಕಟ್ಟಿದ್ದಾರೆ. ಇದು ಪ್ರಾರ್ಥನಾ ಮಂದಿರ ಅಂತೂ ಹೇಳಕ್ಕಾಗಲ್ಲ, ಬಟ್ ಅದೇ ರೀತಿ ಕಟ್ಟಿದ್ದಾರೆ. ಸೊ ಇದ್ರ ಬಗ್ಗೆ ನಿಮ್ಗೆ ಏನಾದ್ರೂ ಹೆಚ್ಚಿನ ಮಾಹಿತಿ ಇತ್ತಂದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸೋದನ್ನ ಮರೆಯಕ್ ಹೋಗಬೇಡಿ ಫ್ರೆಂಡ್ಸ್. ಈ ಒಂದು ಮಸೀದಿ ಮೇಲೆ ಇಲ್ಲಿ ಹ್ಯಾಂಡ್ ಮೇಡ್ ಡಿಸೈನ್ ಮಾಡಿದ್ದಾರೆ ಇಲ್ಲಿ ನೋಡ್ಬೋದು ನೀವು. ಈ ಒಂದು ಡಿಸೈನ್ ನೋಡಿದ್ರೆ ಪ್ರತಿಯೊಂದು ಎಲ್ಲ ಸೇಮ್ ಆಗಿದೆ, ಇದ್ರಾಗೇನು ಸ್ಪೆಷಾಲಿಟಿ ಇದೆ ಅಂತ ಕೇಳ್ಬೋದು. ಯಾಕಂದ್ರೆ ಇಲ್ಲಿ ಡೆಪ್ತ್ ಆಗಿ ಇನ್ ಡೆಪ್ತ್ ಆಗಿ ನಾವು ನೋಡಿದ್ರೆ ಪ್ರತಿಯೊಂದು ಡಿಸೈನು ಕಂಪ್ಲೀಟ್ ಡಿಫ್ರೆಂಟ್ ಆಗಿದೆ ಫ್ರೆಂಡ್ಸ್. ಇಲ್ಲಿ ನೋಡಿ, ಇದು ಒಂಥರ, ಆಮೇಲೆ ಇದು ನೋಡಿ, ಎರಡು ಸೇಮೇ ಅನಿಸುತ್ತೆ, ಆದ್ರೆ ಅದರಲ್ಲಿ ಸ್ವಲ್ಪ ಸ್ವಲ್ಪ ಚೇಂಜಸ್ ಇದೆ. ಅದು ಈ ವಿಡಿಯೋನ ಪಾಸ್ ಮಾಡಿ ನೀವು ನೋಡ್ಬೋದು, ಅದ್ರ ಬಗ್ಗೆ ಏನು ಡೀಟೇಲ್ಸ್ ಅನ್ನೋದನ್ನ ನಿಮ್ಗೆ ಕಾಣುತ್ತೆ. ಇಲ್ಲಿ ನೋಡಿ, ಇಲ್ಲೆಲ್ಲ ಅದೇ ರೀತಿ ಮಾಡಿದ್ದಾರೆ. ಇಲ್ಲಿ ನೋಡಿದ್ರಲ್ಲ. ಮತ್ತೆ ಒಳಗಡೆ ಒಂದು ಕಮಾನ್ ಒಳಗೆ ಡಿಸೈನ್ ಮಾಡಿದ್ದಾರೆ, ಡೈಮಂಡ್ ಕಟ್ಟಿಂಗು, ಆಮೇಲೆ ಕೆಲವೊಂದು ಡಿಫ್ರೆಂಟ್ ಆಗಿರೋ ಡಿಸೈನ್ ಮಾಡಿದ್ದಾರೆ. ಈ ರೀತಿ ಡಿಸೈನು ಯಾವುದು ಪ್ರಾರ್ಥನಾ ಮಂದಿರ ಒಳಗೆ ಈ ರೀತಿ ಇಲ್ಲ, ಬಿಜಾಪುರದಲ್ಲಿ ಆಯ್ತು ಎಲ್ಲೂ ಕೂಡ ಈ ರೀತಿ ಇಲ್ಲ. ನೋಡ್ಬೋದು ಇಲ್ಲಿ ಈಗ ಜೈ ಜಾಮಿಯಾ ಮಸೀದಲ್ಲಿ ಕೂಡ ಡಿಸೈನ್ ಮಾಡಿದ್ದಾರೆ ಕೆಲವೊಂದು, ಆದ್ರೆ ಇದ್ರಾಗೆ ಇಲ್ಲ. ಕಂಪ್ಲೀಟ್ ಇದೊಂದು ಪ್ರಾರ್ಥನಾ ಮಂದಿರ ಅನ್ಬೋದು, ಬಟ್ ಕಂಪ್ಲೀಟ್ ಡಿಫ್ರೆಂಟ್ ಆಗಿದೆ ಇದು. ನೋಡ್ರಿ ಇಲ್ಲಿ, ಇಲ್ಲಿ ನೋಡ್ರಿ. ಬಟ್ ಈಗ ಇದನ್ನೆಲ್ಲ ಕೆಲವೊಬ್ರು ಅಮರ ಪ್ರೇಮಿಗಳು ಇಲ್ಲಿ ಏನೇನೋ ಬರ್ದಿದ್ದಾರೆ. ಬಟ್ ದಯವಿಟ್ಟು ಇಂಥ ಒಂದು ಐತಿಹಾಸಿಕ ಸ್ಥಳದಲ್ಲಿ ಈ ರೀತಿ ಏನು ಬರಕ್ ಹೋಗಬೇಡಿ. ನಿಮಗೆ ಆ ರೀತಿ ಏನಾದರೂ ಬರಿಬೇಕಂದ್ರೆ ನಿಮ್ಮ ಮನೆಯಲ್ಲಿ ನಿಮ್ಮ ಎದೆ ಮೇಲೆ ಬರ್ಕೊಳ್ಳಿ. <laughs> ಬಟ್ ಈ ರೀತಿ ಬರೆದು ಒಂದು ಸುಂದರವಾದ ಒಂದು ಸ್ಮಾರಕಕ್ಕನ್ನ ಇದು ಮಾಡಕ್ ಹೋಗ್ಬೇಡ್ರಿ. ಬಟ್ ಇನ್ನೂ ಒಳಗಡೆ ನಿಮ್ಗೆ ತೋರಿಸ್ತಿದ್ದೆ, ಬಟ್ ಇದಕ್ಕೆಲ್ಲ ಲಾಕ್ ಮಾಡಿದ್ದಾರೆ ಇವಾಗ. ಸೊ ಫ್ರೆಂಡ್ಸ್, ಈ ಒಂದು ವಿಶಾಲವಾದ ಏನು ಆವರಣ ನೋಡ್ತಾ ಇದ್ದೀರಲ್ಲ, ಈ ಒಂದು ಆವರಣನ ಈ ಒಂದು ಭಾಗಕ್ಕೆ ಆದಿಲ್ ಶಾಹಿ ಅವರು Ani_UL_Mulk ಅವರಿಗೆ ಇಲ್ಲಿ ಏನ್ ಮಾಡಿರ್ತಾರೆ ಅಂದ್ರೆ ಒಂದು ಅಧಿಕಾರ ಕೊಟ್ಟಿರ್ತಾರೆ. ಈ ಒಂದು ಭಾಗಕ್ಕೆ, ಈ ಒಂದು ಭಾಗದಲ್ಲಿ ಇರುವಂತ ಜನರಿಗೆ ಏನೋ ಸಮಸ್ಯೆ ಬಂದ್ರೆ ನೀನೇ ಬಗೆಹರಿಸಿ ಕೊಡ್ಬೇಕು. ಮತ್ತೆ ಅದೇ ರೀತಿ ಇಲ್ಲಿ ಆ ಜನರ ಹತ್ರ ಟ್ಯಾಕ್ಸ್, ಆಮೇಲೆ ಅವರ ಜನರ ಸುಖ ದುಃಖಗಳನ್ನ ಎಲ್ಲ ನೀವೇ ನೋಡ್ಕೋಬೇಕಂತ ಹೇಳಿ ಈ ಒಂದು ಭಾಗ ಅವ್ರಿಗೆ ಕೊಟ್ಟಿರ್ತಾರೆ. ಡೈರೆಕ್ಟ್ ಆಗಿ ರಾಜರ ಹತ್ರ ಹೋಗ್ತಾ ಇರ್ಲಿಲ್ಲ, ಆದಿಲ್ ಶಾಹಿ ಅವ್ರ ಹತ್ರ ಹೋಗ್ತಾ ಇರ್ಲಿಲ್ಲ. ಸೊ ಈ ಒಂದು ಭಾಗಕ್ಕೆ ಆರ್ಮಿ ಜನರಲ್ ಅಂತ ಏನಿರ್ತಾರಲ್ಲ ಅವರೇ ಇದ್ರೆಲ್ಲ ಸಂಭಾಳಿಸ್ಕೊತಾ ಇದ್ರು. ಅವರ ಒಂದು ಅಧಿಕಾರ ಇಲ್ಲಿ ನಡೀತಾ ಇತ್ತಲ್ಲ, ಅದಕ್ಕಾಗಿ ಅವರಿಗೆ ಜನರಲ್ಗೆ ಆ ಒಂದು ಮಂತ್ರಿಗೆ ಒಂದು ಗೌರವ ಸಲ್ಲಿಸುವ ಸಲುವಾಗಿ ಈ ಒಂದು ಭಾಗಕ್ಕೆ ಐನಾಪುರ ಅಂತ ಒಂದು ಹೆಸರು ಇಡ್ತಾರೆ. ಸೊ ಹೆಸರು ಇಟ್ಟು ಆ ಸೊ ಅವಾಗ ಏನಾಗತ್ತಂದ್ರೆ ಈ ಒಂದು ಭಾಗ ಐನಾಪುರ್ ಅಂತ ಇದೊಂದು ಸಿಟಿ ಆಗತ್ತೆ. ಸೊ ನೋಡ್ಬೋದು. ಅದೇ ರೀತಿ ಲಾಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಅಲ್ಲಿ ಐನಾಪುರ್ ಮಾಲು, ಆಮೇಲೆ ಜಾನ್ ಬೇಗಮ್ ಅವರ ಟಾಂಬ್ ಅಂತ ತೋರಿಸಿದೆ, ಸಮಾಧಿ ಅಂತ ತೋರಿಸಿದೆ. ಅದನ್ನು ಕೂಡ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ದಯವಿಟ್ಟು ಆ ಒಂದು ವಿಡಿಯೋ ಕೂಡ ನೋಡಿ. ಇದ್ರ ಬಗ್ಗೆ ಇನ್ನೊಂದು ಸ್ವಲ್ಪ ನಿಮ್ಗೆ ಮಾಹಿತಿ ತಿಳಿಯುತ್ತೆ. ಈದ್ಗಾ ಮೈದಾನ್ ಇದೆ, ಅದು ಆ ಕಡೆ ಇದೆ, ತೋರಿಸ್ತೀನಿ ಅಂತ. ಸೊ ಅಲ್ಲಿಗೆ ನಾವು ಇವಾಗ ಹೋಗ್ತಾ ಇದೀವಿ, ಬನ್ನಿ ಆ ಒಂದು ಈದ್ಗಾ ಮೈದಾನ ನೋಡೋಣ ಬನ್ನಿ.
ಇದೆಲ್ಲ ನೋಡ್ತಿರ್ಬೋದು ಫ್ರೆಂಡ್ಸ್ ನೀವು, ಎಷ್ಟೊಂದು ದೊಡ್ಡದಾದ ಒಂದು ವಿಶಾಲವಾದ ಒಂದು ಜಾಗ ಇದೆ ಇಲ್ಲಿ. ಆರ್ಮಿ ಟ್ರೈನಿಂಗ್ ಸೆಂಟರ್, ಈದ್ಗಾ ಮೈದಾನ ಅಂತ ಕರೀತಾರಲ್ಲ, ಇದೇ ಅದು. ಇದು ಯಾಕೆ ಈ ರೀತಿ ಬರೇ ಒಂದು ಗೋಡೆ ತರ ಇದೆಯಲ್ಲ ಅಂತ ನೀವು ಕೇಳ್ತಿರ್ಬೋದು, ಮತ್ತೆ ಈ ಕಡೆ ಎಲ್ಲ ವಿಶಾಲವಾದ ಒಂದು ಆವರಣ ಇದೆ ಅಂತ ಕೇಳ್ಬೋದು. ಇದು ಯಾಕಂದ್ರೆ ಆವಾಗಿನ ಕಾಲದಲ್ಲಿ ಆ, ಹಬ್ಬ ಇರುತ್ತಲ್ಲ, ಬಕ್ರೀದು, ಈ ರೀತಿ ರಂಜಾನು, ಈದ್ ಇರುತ್ತಲ್ಲ, ಸೊ ಆವಾಗ ಇಲ್ಲಿ ಬಹಳಷ್ಟು ಮಸೀದಿಗಳಿರುತ್ತೆ. ಅಲ್ಲಿ ಎಲ್ರೂ ಒಂದೇ ಕಡೆ ಕೂತ್ಕೊಂಡು ನಮಾಜನ್ನ ಮಾಡಕ್ಕಾಗಲ್ಲ. ಅದಕ್ಕಾಗಿ ಈ ರೀತಿ ಒಂದು ಈದ್ಗಾ ಅಂತ ಹೇಳಿ ಒಂದು ಗೋಡೆ ತರ ಮಾಡಿ ಇದು ಪೂರ್ವ ದಿಕ್ಕಿಗೆ ಮಾಡಿರ್ತಾರೆ, ಪೂರ್ವ ಅಥವಾ ಪಶ್ಚಿಮ ದಿಕ್ಕಿಗೆ. ಅವರ ಒಂದು ಮಕ್ಕ ಇದೆ ಅಲ್ಲ, ಮಕ್ಕ ಕಡೆ ಮುಖ ಮಾಡಿ ಆ ಕಡೆ ಒಂದು ಕೂತು ಪ್ರಾರ್ಥನೆ ಎಲ್ಲ ಮಾಡೋಕೆ ಇಲ್ಲಿ ಮೂರು ಕಮಾನು ಇದೆ ನೋಡಿ. ಇಲ್ಲಿ ಯಾವ ರೀತಿ ಇದೆ ಅಂತ ನೋಡ್ಬೋದು. ಇಲ್ಲಿ ಕಮಾನ್ ತರ ಸಿಸ್ಟಮ್ ಮಾಡಿದ್ದಾರೆ. ಇಲ್ಲಿ ಕೂತ್ಕೊಂಡು ಅವರು ಪ್ರಾರ್ಥನೆ ಎಲ್ಲ ಮಾಡ್ತಾ ಇದ್ರು. ಇಲ್ಲಿ ನೋಡಿ, ಇದಕ್ಕೆ ಈದ್ಗಾ ಮೈದಾನ ಅಂತ ಕರೀತಾರೆ. ಇದು ಇನ್ನೂ ಕಟ್ಟಡ ದೊಡ್ಡದಿರ್ಬೋದು. ಇವಾಗ ಕಾಲಕ್ರಮೇಣ ಇದು ಮಳೆ, ಗಾಳಿ, ಆಮೇಲೆ ಈ ರೀತಿ ಪ್ರಕೃತಿ ವಿಕೋಪದಿಂದ ಎಲ್ಲ ಡ್ಯಾಮೇಜ್ ಆಗಿದೆ. ಮತ್ತು ಸುತ್ತಮುತ್ತಲೇ ಜನರು ಕೂಡ ಇದಕ್ಕೆ ಹೆಚ್ಚಿಗೆ ಗಮನ ಕೊಟ್ಟಿಲ್ಲ, ಹೀಗಾಗಿ ಇದು ಹಾಳಾಗ್ತಾ ಹೋಗ್ತಾ ಇದೆ. ಈ ಒಂದು ಆರ್ಮಿ ಜನರಲಿನ ಟ್ರೈನಿಂಗ್ ಸೆಂಟರ್ ಅನ್ನ ನೋಡಿದ್ರಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮತ್ತು ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ. ಸಿಗೋಣ ಮತ್ತೊಂದು ಇದೇ ರೀತಿ ಇಂಟ್ರೆಸ್ಟಿಂಗ್ ಆಗಿರುವಂತ ಒಂದು ವಿಡಿಯೋದಲ್ಲಿ. ಸೊ ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.